ಆಕೆ ಹೇಳ್ತಾ ಇರುವಂತ ಆರೋಪಗಳಿದಾವಲ್ಲ, ಅದರಲ್ಲಿ ಏನಾದರೂ ಮಾಡಿದೀವಾ ನೋಡ್ಕೊಂಡ್ಬಿಡಿ. ವಿಡಿಯೋಗಳನ್ನ ಈಗ ನ್ಯಾಯಾಧೀಶರ ಎದುರು ಇಟ್ಟಿದ್ದಾರೆ DRI ಅಧಿಕಾರಿಗಳು. ಗಂಭೀರವಾದಂಥ ಆರೋಪವನ್ನ ಮಾಡಿದ್ದಾರೆ DRI ಅಧಿಕಾರಿಗಳ ಮುಂದೆ. ವಿನಾಕಾರಣ ಟಾರ್ಚರ್ ಕೊಟ್ಟು ನನಗೆ ಮಾನಸಿಕ ಹಿಂಸೆ ಕೊಡ್ತಾ ಇದ್ದಾರೆ, ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ ನನಗೆ ಬೈತಾ ಇದ್ದಾರೆ. ಈ ರೀತಿಯಾಗಿ ಜಡ್ಜ್ ಮುಂದೆ ಕಣ್ಣೀರು ಹಾಕ್ತಾ ಆರೋಪವನ್ನ ಮಾಡಿದ್ದಾರೆ ನಟಿ ranya rao ಅವರು. ಜೊತೆಗೆ ಬಹಳ ಸ್ಪಷ್ಟವಾಗಿ ಅದೆಲ್ಲವನ್ನು ನಾವು ನೋಡ್ತೇವೆ, ನೀವು ಹೆದರೋ ಅವಶ್ಯಕತೆ ಇಲ್ಲ. ಅಂದ್ರೆ ವಿಡಿಯೋ ಏನು ಮಾಡ್ಕೊಂಡಿದಾರಲ್ಲ, ಆ ವಿಡಿಯೋಗಳೆಲ್ಲವನ್ನು ನೋಡ್ತೇವೆ, ನೀವು ಹೆದರೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. DRI ಪರ ವಕೀಲರ ವಿರುದ್ಧವೇ ranya rao ಆರೋಪವನ್ನ ಮಾಡಿರೋದು. ನನ್ನಿಂದ ಬಲವಂತವಾಗಿ ಎಲ್ಲದಕ್ಕೂ ಕೂಡ ಇವರು ಸಹಿ ಮಾಡಿಸ್ಕೊಂಡಿದ್ದಾರೆ. ಇವರು ಯಾಕೆ ನಮ್ಮ ಮನೆಯ ಮ್ಯಾಪಿಂಗ್ ಮಾಡಿದ್ದಾರೆ ಹಾಗಾದ್ರೆ? ಪ್ರಾಮಿಸ್ ಸರ್, ಪ್ರಾಮಿಸ್ ಮಾಡ್ತೀನಿ, ಈ ರೀತಿಯಾಗಿ ಇವರು ಮಾಡ್ತಾ ಇದ್ದಾರೆ, ನಾನು ಸುಳ್ಳು ಹೇಳ್ತಾ ಇಲ್ಲ. ವಕೀಲರು ಯಾಕೆ ತನಿಖೆಯಲ್ಲಿ ಭಾಗಿಯಾಗ್ತಾರೆ? DRI ಪರ ವಕೀಲರ ವಿರುದ್ಧವೇ ಆರೋಪಗಳ ಸುರಿಮಳೆಯನ್ನ ಗೈದಿದ್ದಾರೆ ನಟಿ ranya. ಆರೋಪ ಮಾಡ್ತಾ ಮಾಡ್ತಾನೆ ನ್ಯಾಯಾಧೀಶರ ಎದುರು ಬಿಕ್ಕಿ ಬಿಕ್ಕಿ ಅಳ್ತಾಳೆ ನಟಿ ranya. ಮಾತು ಕೇಳಿ ನೀವು ಹೆದರೋ ಅಗತ್ಯ ಇಲ್ಲ ಅಂತ ಜಡ್ಜ್ ಹೇಳ್ತಾರೆ ranya ಅವರಿಗೆ. ನೀವು ಹೆದರೋ ಅವಶ್ಯಕತೆ ಇಲ್ಲ, ನಿಮ್ಮ ವಿಚಾರಣೆಯನ್ನ ವಿಡಿಯೋ ಚಿತ್ರೀಕರಣ ಮಾಡಿದ್ದಾರೆ, ಅದೆಲ್ಲವನ್ನೂ ಕೂಡ ನಾವು ನೋಡ್ತೇವೆ ಅಂತ ಹೇಳಿ ನ್ಯಾಯಾಧೀಶರು ಹೇಳ್ತಾರೆ. ಸೊ don't worry, ಹೆದರೋ ಅವಶ್ಯಕತೆ ಇಲ್ಲ, ಅಳುವ ಅವಶ್ಯಕತೆ ಇಲ್ಲ. ನಿಮ್ಮ ಸಂಪೂರ್ಣವಾದಂಥ ವಿಚಾರಣೆಯ ವಿಡಿಯೋ ನಮ್ಮ ಬಳಿ ಇದೆ, ಅದನ್ನ ನಾವು ನೋಡ್ತೀವಿ, ಪರಿಶೀಲನೆ ಮಾಡ್ತೀವಿ. ಅದರಲ್ಲಿ ನೀವೇನೆಲ್ಲ ಆರೋಪಗಳನ್ನ ಮಾಡಿದಿರಲ್ಲ, ಮಾನಸಿಕವಾಗಿ ಟಾರ್ಚರ್ ಕೊಟ್ಟಿದ್ದಾರೆ ಅಂತೀರಾ, ಬೇಕಾಬಿಟ್ಟಿ ಮಾತುಗಳನ್ನಾಡಿದ್ದಾರೆ ಅಂತೀರಾ, ಬೈದಿದ್ದೀರಾ ಅಂತಿದ್ದೀರಾ, ಸೊ ಅದೆಲ್ಲವನ್ನು ನಾವು ನೋಡಿ ಅದಾದ ನಂತರ ಅವ್ರೇನಾದರೂ ಮಾಡಿದ್ರೆ ನಾವು ಅವ್ರಿಗೆ ಕ್ಲಾಸ್ ತೆಗೆದುಕೊಳ್ತೀವಿ ಅನ್ನೋ ನಿಟ್ಟಿನಲ್ಲಿನೇ ಮಾತನಾಡ್ದಂಗಿದೆ ನ್ಯಾಯಾಧೀಶರು. ನೋಡಿ ಯಾವ ರೀತಿಯಾಗಿ ಆರೋಪವನ್ನ ಮಾಡಿದ್ದಾರೆ. ಆರೋಪ ಮಾಡ್ತಾ ಮಾಡ್ತಾನೆ ನ್ಯಾಯಾಧೀಶರ ಮುಂದೆ ಇವರು ಅಳ್ತಾ ಇರೋದು. ಮಾನಸಿಕವಾಗಿ ನನಗೆ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ ನಟಿ ranya rao. ಇತ್ತ DRI ಅಧಿಕಾರಿಗಳು ಹೇಳ್ತಾರೆ, ನಮಗೆ ಇವರು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇಲ್ಲ, ತನಿಖೆಯ ಹಾದಿಯನ್ನು ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಏನ್ ಹೇಳೋದು ಇವ್ರಿಗೆ? ಆರ್ಥಿಕ ಅಪರಾಧಗಳ ಕೋರ್ಟ್ ಆದೇಶ ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿ. ಹೈಕೋರ್ಟ್ ವಕಾಲತ್ತಿಗೆ ranya rao ಸಹಿ ಪಡೆದಿದ್ದಾರೆ ವಕೀಲರು. ಪ್ರಕರಣಕ್ಕೆ ತಡೆ ಕೋರಿ ಹೈಕೋರ್ಟ್ಗೆ ಅರ್ಜಿ ಹಾಕ್ತಾ ಇದ್ದಾರೆ ranya rao. ಜೊತೆಗೆ ಬಂಧನ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಲೇರಿದ್ದಾರೆ ನಟಿ. ಇದೆಲ್ಲದರ ಮಧ್ಯೆ ನಾಳೆ ranya ಜಾಮೀನು ಅರ್ಜಿ ವಿಚಾರಣೆ ಇದೆ. ಆರ್ಥಿಕ ಅಪರಾಧಗಳ ಕೋರ್ಟ್ ಬೇಲ್ ಅರ್ಜಿ ವಿಚಾರಣೆ ನಡೆಯುತ್ತೆ. ಹೈಕೋರ್ಟ್ ಮೆಟ್ಟಿಲೇರಲು ನಟಿ ranya rao ಸಜ್ಜಾಗಿದ್ದಾರೆ. ಈಗ ಆರ್ಥಿಕ ಅಪರಾಧಗಳ ಕೋರ್ಟ್ ಆದೇಶ ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಮುಂದಾಗಿದ್ದಾರೆ. ಹೈಕೋರ್ಟ್ ವಕಾಲತ್ತಿಗೆ ranya rao ಅರ್ಜಿ ಸಲ್ಲಿಸ್ತಾ ಇದ್ದಾರೆ. ಪ್ರಕರಣಕ್ಕೆ ತಡೆ ಕೋರಿ ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕ್ತಾ ಇದ್ದಾರೆ ranya. ಜೊತೆಗೆ ಬಂಧನ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಲಿದ್ದಾರೆ ನಟಿ ranya rao. ಹೈಕೋರ್ಟ್ಗೆ ಹೋಗ್ತಾ ಇದ್ದಾರೆ, ನನ್ನನ್ನು ಯಾಕೆ ಬಂಧನ ಮಾಡಿದ್ದಾರೆ ಅಂತ ಹೇಳಿ ಜಡ್ಜ್ ಮುಂದೆ ಕಣ್ಣೀರ್ ಹಾಕ್ತಾ ಇದ್ದಾರೆ. ಒಂದು ಕಡೆ ನಾನೇನೂ ತಪ್ಪು ಮಾಡಿಲ್ಲ, ನನಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ, ಟಾರ್ಚರ್ ಕೊಡ್ತಾ ಇದ್ದಾರೆ DRI ಅಧಿಕಾರಿಗಳು ಅಂತ ಹೇಳಿ. ಈಗ ಆರ್ಥಿಕ ಅಪರಾಧಗಳ ಕೋರ್ಟ್ ವಿಚಾರಣೆ ನಡೀತು. ಹೈಕೋರ್ಟ್ ಮೆಟ್ಲೇರೋದಕ್ಕೆ ನಟಿ ranya rao ಸಜ್ಜಾಗಿದ್ದಾರೆ. ಜೊತೆಗೆ ಬಂಧನ ಪ್ರಶ್ನಿಸಿ ಹೈಕೋರ್ಟ್ಗೆ ಹೋಗ್ತಾರೆ ಇವರು. ಇದೆಲ್ಲದರ ಮಧ್ಯೆ ನಾಳೆ ranya ಜಾಮೀನು ಅರ್ಜಿ ವಿಚಾರಣೆಯೂ ಕೂಡ ಇದೆ. ಹೈಕೋರ್ಟ್ ವಕಾಲತ್ತಿಗೆ ranya rao ಸಹಿ ಮಾಡಿದ್ದಾರೆ. ranya rao gold smuggling ಕೇಸಲ್ಲಿ ಭರ್ಜರಿ ಬೇಟೆ. ಬಿಸ್ಕೆಟ್ ರಾಣಿ ranya rao ಲಿಂಕ್ನಲ್ಲಿದ್ದ ಪ್ರತಿಷ್ಠಿತ ವ್ಯಕ್ತಿ, ಬೆಂಗಳೂರಿನ ಅತಿ ದೊಡ್ಡ ಹೋಟೆಲ್ ಮಾಲೀಕನ ಮೊಮ್ಮಗ ಈಗ ಸೆರೆ ಸಿಕ್ಕಿದ್ದಾರೆ. ನಟಿ ranya ಸ್ಮಗ್ಲಿಂಗ್ ಡೀಲ್ನಲ್ಲಿದ್ದ ವ್ಯಕ್ತಿಯ ಮೊಮ್ಮಗ, ವಿಧಾನಸೌಧದ ಹತ್ತಿರವೇ ಇರುವ ಪ್ರತಿಷ್ಠಿತ ಹೋಟೆಲ್ ಮಾಲೀಕರ ಮೊಮ್ಮಗ ತರುಣ್ ರಾಜ್ ಅರೆಸ್ಟ್ ಆಗಿದ್ದಾರೆ. ಈಗ ಇವತ್ತು ಬೆಳ್ಳಂ ಬೆಳಗ್ಗೆ ಬಂಧಿಸಿ ಕರೆ ತಂದಿದ್ದಾರೆ DRI ಅಧಿಕಾರಿಗಳು. ಬಂಧಿತ ತರುಣ್ ರಾಜ್ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ಬೆಳಗ್ಗೆನೆ ಕೋರ್ಟ್ಗೆ ಹಾಜರುಪಡಿಸಿ ಆತನನ್ನು ಕೂಡ ಕಸ್ಟಡಿಗೆ ಕೇಳಿದ್ದಾರೆ. ಲಕ ಲಕ ranya ಜೊತೆ ಹಲವು ಬಾರಿ ಫಾರಿನ್ ಟ್ರಿಪ್ ಮಾಡಿದ್ದ ಈತ ದುಬೈನಿಂದ ranya ಜೊತೆ ಮಿಣಿ ಮಿಣಿ ಅಂತ ಬರ್ತಾ ಇದ್ದ. ತರುಣ್ ಅರೆಸ್ಟ್ ಆದಾಗಿನಿಂದ ಆ ದೊಡ್ಡವರಿಗೂ ಕೂಡ ಪುಕ ಪುಕ ಶುರುವಾಗಿದೆ ಈಗ.